ಸ್ಯಾಂಡಲ್ವುಡ್ನ Modalasala ಚಿತ್ರದ ನಾಯಕಿ ಭಾಮಾ ಲೈಫಲ್ಲಿ ಏನೋ ಆಗಿದೆ. ಅಪ್ಪ ಅಮ್ಮ ನೋಡಿದ ಹುಡುಗನನ್ನೇ ಭಾಮಾ ಮದುವೆ ಆಗಿದ್ರು. ಆದರೆ ಪತಿ ಅರುಣ್ ಜಗದೀಶ್ ಮತ್ತು ಭಾಮಾ ನಡುವೆ ಏನೋ ಸರಿ ಇಲ್ಲ ಅಂತ ಅನಿಸಿದೆ. ಮದುವೆಯಾಗಿ ಕೇವಲ 4 ವರ್ಷ ಮಾತ್ರ ಕಳೆದಿದೆ. ಆದರೆ 4 ವರ್ಷಕ್ಕೆ ವಿಚ್ಛೇದನ ಪಡೆದಿದ್ದಾಗಿದೆ. ಹೀಗೊಂದು ಗಾಳಿ ಸುದ್ದಿ ಹರಿದಾಡ್ತಲೇ ಇತ್ತು. ಆದರೆ ಈ ಗಾಳಿ ಸುದ್ದಿಗೆ ಭಾಮಾ ಫುಲ್ ಸ್ಟಾಪ್ ಇಟ್ಟಿದ್ದಾರೆ. ತಾವು ಇನ್ಮುಂದೆ ಸಿಂಗಲ್ ಮದರ್ ಅನ್ನೋ ಒಂದು ಪೋಸ್ಟ್ ಹಾಕಿ ಗಾಳಿ ಸುದ್ದಿಯನ್ನ ಭಾಮಾ ನಿಜ ಮಾಡಿದ್ದಾರೆ. ಮೊನ್ನಿಂದಲೇ ಈ ಸುದ್ದಿ ಇತ್ತು, ಆದರೆ ಈಗ ಇದು ವೈರಲ್ ಆಗ್ತಾ ಇದೆ. ಮಾಲಿವುಡ್ನ ಹೀರೋಯಿನ್ ಭಾಮಾ ತಮ್ಮ ವಿಶೇಷ ನಟನೆಯ ಮೂಲಕ ಗಮನ ಸೆಳೆದಿದ್ರು. ಯಶ್ ಅಭಿನಯದ Modalasala ಇವರ ಮೊದಲ ಕನ್ನಡ ಸಿನಿಮಾವಾಗಿತ್ತು. ಇದಾದ್ಮೇಲೆ ಹಲವು ಕನ್ನಡ ಸಿನಿಮಾ ಮಾಡಿದ್ದಾರೆ. ಹಾಸ್ಯ ನಟ ಮಿತ್ರ ಅಭಿನಯದ ರಾಘ ಚಿತ್ರದಲ್ಲೂ ಅಮೋಘವಾಗಿಯೇ ಆಕ್ಟ್ ಅನ್ನ ಮಾಡಿದ್ದಾರೆ. ಕನ್ನಡದ ಬರ್ಫಿ ಚಿತ್ರದಲ್ಲೂ ಭಾಮಾ ಇದ್ರು. ಗೋಲ್ಡನ್ ಸ್ಟಾರ್ ಗಣೇಶ್ ಜೊತೆಗೆ ಶೈಲು ಚಿತ್ರ ಮಾಡಿದ್ರು. ಹೀಗೆ ಕೆಲವು ಕನ್ನಡ ಚಿತ್ರದಲ್ಲಿ ನಟಿಸಿರೋ ಭಾಮಾ 2020ರಲ್ಲಿ ಉದ್ಯಮಿ ಅರುಣ್ ಜಗದೀಶ್ ಜೊತೆಗೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಇವರಿಗೆ ಒಬ್ಬ ಮಗಳು ಕೂಡ ಇದ್ದಾಳೆ. ಅರುಣ್ ಜಗದೀಶ್ ಹಾಗೂ ಭಾಮಾ ದಾಂಪತ್ಯದಲ್ಲಿ ಬಿರುಕು ಅನ್ನುವ ಸುದ್ದಿ ಇತ್ತು. ಆದರೆ ಇದು ಗಾಳಿ ಸುದ್ದಿನೇ ಆಗಿತ್ತು. ಈಗ ಗಾಳಿ ಸುದ್ದಿನೇ ನಿಜವಾದಂತೆ ಕಂಡು ಬರ್ತಾ ಇದೆ. ಸ್ವತಃ ಭಾಮಾ ತಮ್ಮ ವಿಚ್ಛೇದನದ ಸುಳಿವನ್ನ ಕೊಟ್ಟಂತೆ ಕಾಣ್ತಾ ಇದೆ. ಕಾರಣ, ಸೋಷಿಯಲ್ ಮೀಡಿಯಾದ ತಮ್ಮ ಅಧಿಕೃತ ಪೇಜ್ನಲ್ಲಿಯೇ ತಾವು ಸಿಂಗಲ್ ಮದರ್ ಅನ್ನೋ ಅರ್ಥದಲ್ಲಿಯೇ ಬರೆದುಕೊಂಡಿದ್ದಾರೆ. ಅವರು ತಮ್ಮ ಮಗುವನ್ನ ಹಿಡಿದುಕೊಂಡು ಒಂದು ಪೋಸ್ಟ್ ಅನ್ನ ಹಾಕಿದ್ದಾರೆ. ಆ ಪೋಸ್ಟ್ನ ಕ್ಯಾಪ್ಷನ್ ಹೀಗಿದೆ: ನನಗೆ ನನ್ನ ಶಕ್ತಿ ಬಗ್ಗೆ ಗೊತ್ತೇ ಇರಲಿಲ್ಲ, ಆದರೆ ನಾನು ಸಿಂಗಲ್ ಮದರ್ ಆದ್ಮೇಲೆ ಆ ಶಕ್ತಿಯ ಅರಿವಾಗಿದೆ. ಈಗ ನಾನು ಮತ್ತು ನನ್ನ ಮಗಳು ಅನ್ನೋ ಅರ್ಥದಲ್ಲಿಯೇ ಭಾಮಾ ಬರೆದುಕೊಂಡಿದ್ದಾರೆ. ಇದನ್ನ ನೋಡಿದ ಮೇಲೆ ಭಾಮಾ ಇದೀಗ ವಿಚ್ಛೇದನ ಪಡೆದುಕೊಂಡಿದ್ದಾರೆ ಅಂತಲೇ ತಿಳಿದು ಬರ್ತಾ ಇದೆ. ಭಾಮಾ ಇನ್ನು ಒಂದು ಕೆಲಸ ಮಾಡಿದ್ದಾರೆ. ಇಷ್ಟೆಲ್ಲ ಬರೆದುಕೊಂಡ ನಂತರ ಅದೇ ಪೋಸ್ಟ್ನಲ್ಲಿಯೇ ಮಗಳೊಟ್ಟಿಗಿನ ಒಂದು ಸ್ಪೆಷಲ್ ಫೋಟೋ ಕೂಡ ಹಂಚಿಕೊಂಡಿದ್ದಾರೆ. ಈ ಫೋಟೋದಲ್ಲಿ ಅಮ್ಮ ಮತ್ತು ಮಗಳು ಇಬ್ಬರೂ ಖುಷಿಯಾಗಿರೋದು ಕಾಣಿಸ್ತಾ ಇದೆ. ಒಟ್ಟಿನಲ್ಲಿ ವೈಯಕ್ತಿಕ ಬದುಕಿನ ವಿಚಾರದಲ್ಲಿ ಭಾಮಾ ಸದ್ಯಕ್ಕೆ ಈ ರೀತಿಯಾಗಿ ಪೋಸ್ಟನ್ನು ಹಾಕಿ ಪ್ರತಿಯೊಬ್ಬರಿಗೂ ಕ್ಯೂರಿಯಾಸಿಟಿ ಹೆಚ್ಚಿಸಿದ್ದಾರೆ. ವಿಚ್ಛೇದನದ ಸುಳಿವನ್ನ ಕೊಟ್ಟಿದ್ದಾರೆ. ಆದರೆ ನಿಜಾಂಶ ಏನು, ಇಬ್ಬರು ದೂರವಾಗಿದ್ದೇಕೆ ಅನ್ನೋದಕ್ಕೆ ಉತ್ತರ ಖುದ್ದು ಭಾಮಾ ಅವರೇ ನೀಡಬೇಕಾಗಿದೆ.